ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಯಾವೆಲ್ಲ ವಿದ್ಯಾರ್ಥಿಗಳು ಯು ಜಿ ಸಿ ಟಿ ಹಾಗೂ ಯು ಜಿ ನೀಟ್ಗೆ ಸಂಬಂಧಪಟ್ಟಂತೆ ಎರಡನೇ ರೌಂಡ್ಗೆ ವೇಟ್ ಮಾಡ್ತಾ ಇದ್ರೆ ಆ ಒಂದು ಎರಡನೇ ರೌಂಡ್ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ಮುಖ್ಯವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಂತ U G C T U G NEET ಎರಡ್ ಸಾವಿರದ ಇಪ್ಪತ್ತೈದರ ವೈದ್ಯಕೀಯ, ಇಂಜಿನಿಯರಿಂಗ್ ಸೇರಿದಂತೆ ಇದರ ಎಲ್ಲ ವೃತ್ತಿಪರ ಕೋರ್ಸ್ಗಳ ಎರಡನೇ ಸುತ್ತಿನ ಪ್ರವೇಶ ಪ್ರಕ್ರಿಯೆ ಬುಧವಾರದಿಂದ ಆರಂಭವಾಗಿದೆ. ಆದಷ್ಟು ಬೇಗನೆ ವಿದ್ಯಾರ್ಥಿಗಳು ಈ ಒಂದು ಆಪ್ಷನ್ ಎಂಟ್ರಿಯನ್ನು ಚೇಂಜಸ್ ಮಾಡ್ಕೋಬೇಕು. ಇಲ್ಲಿ ಲಭ್ಯ ಸೀಟುಗಳ ವಿವರಗಳನ್ನು ಕೂಡ ಈ ಒಂದು ಲಭ್ಯ ಸೀಟುಗಳ ವಿವರಗಳನ್ನು ಕೂಡ ವೆಬ್ಸೈಟ್ ಅಲ್ಲಿ ಪ್ರಕಟಿಸಿದ್ದು, ಅಭ್ಯರ್ಥಿಗಳು ಗುರುವಾರದಿಂದ ಆಗಸ್ಟ್ ಇಪ್ಪತ್ತೊಂದರಿಂದ ಇಚ್ಛೆ ಆಯ್ಕೆಗಳನ್ನು ಬದಲಿಸುವ, ತೆಗೆಯುವ ತೆಗೆಯುವ ಕೆಲಸವನ್ನು ಮಾಡಬಹುದು. ಇಲ್ಲಿ ಮುಖ್ಯವಾಗಿ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಕೂಡ ಬಿಟ್ಟಿದ್ದಾರೆ. ವೆಬ್ಸೈಟ್ ಅಲ್ಲಿ ಬಿಟ್ಟಿರುವಂತಹ ಸೀಟ್ ಮ್ಯಾಟ್ರಿಕ್ಸ್ ಯಾವ ನಿಮ್ಮ ಕೋರ್ಸ್ ಇದೆ ಆ ಒಂದು ಕೋರ್ಸ್ಗೆ ಸಂಬಂಧಪಟ್ಟಂತೆ ಸೀಟ್ ಮ್ಯಾಟ್ರಿಕ್ಸ್ ಡೌನ್ಲೋಡ್ ಮಾಡಿಕೊಂಡು ನೀವು ಆಪ್ಷನ್ ಎಂಟ್ರಿಯನ್ನು ಚೇಂಜಸ್ ಮಾಡ್ಕೋಬಹುದು. ಯಾವ ಕಾಲೇಜಿಗೆ ಹೆಚ್ಚಿಗೆ ಸೀಟ್ ಇದೆ ಅದನ್ನು ಆದ್ಯತೆಯ ಪ್ರಕಾರ ನೀವು ಚೇಂಜಸ್ ಕೂಡ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ನಿಮಗೆ ಇಷ್ಟವಿಲ್ಲದ ಕಾಲೇಜುಗಳನ್ನು ಡಿಲೀಟ್ ಮಾಡಲು ಕೂಡ ಅವಕಾಶ ಇರುತ್ತೆ. ಇಲ್ಲಿ ಮುಖ್ಯವಾಗಿ ದಿನಾಂಕಗಳ ಬಗ್ಗೆ ಗಮನವಹಿಸಿ. ಆಗಸ್ಟ್ ಇಪ್ಪತ್ತೈದರವರೆಗೆ ಆಗಸ್ಟ್ ಇಪ್ಪತ್ತೈದರವರೆಗೆ ಇಚ್ಛೆ ಆಯ್ಕೆಗಳನ್ನು ಬದಲಿಸಿಕೊಳ್ಳಲು ಅವಕಾಶ ನೀಡಲಾಗಿದೆ. ಡಿಲೀಟ್ ಮಾಡಿಕೊಳ್ಳಲು, ರೀ ಆರ್ಡರ್ ಮಾಡಿಕೊಳ್ಳಲು ಆಗಸ್ಟ್ ಇಪ್ಪತ್ತೈದು ಕೊನೆಯ ದಿನಾಂಕ. ವಿದ್ಯಾರ್ಥಿಗಳು ಇದು ಇದರ ಬಗ್ಗೆ ಅತಿ ಮುಖ್ಯವಾಗಿ ಗಮನವಿಡಬೇಕು. ಓಕೆ, ಆಗಸ್ಟ್ ಇಪ್ಪತ್ತೊಂಬತ್ತರಂದು ಸೀಟು ಹಂಚಿಕೆ ತಾತ್ಕಾಲಿಕ ಫಲಿತಾಂಶವನ್ನು ಬಿಡಲಾಗುವುದು. ಇದರಲ್ಲಿ ಕೂಡ ಫಸ್ಟ್ ರೌಂಡ್ ಹಾಗೆ ಇದರಲ್ಲಿ ಕೂಡ ಮಾಕ್ ಅಲಾಟ್ಮೆಂಟ್ ಬಿಡ್ತಾರೆ. ಇದರಲ್ಲಿ ಕೂಡ ಸೆಕೆಂಡ್ ರೌಂಡ್ ಮಾಕ್ ಅಲಾಟ್ಮೆಂಟ್ ಯಾವಾಗ ಬಿಡ್ತಾರೆ ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಸೀಟು ಹಂಚಿಕೆ ತಾತ್ಕಾಲಿಕ ಫಲಿತಾಂಶವನ್ನು, ಎರಡನೇ ಸುತ್ತಿನ ಸೀಟು ಹಂಚಿಕೆ ತಾತ್ಕಾಲಿಕ ಫಲಿತಾಂಶವನ್ನು ಪ್ರಕಟಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇದರ ಅರ್ಥ ಆಗಸ್ಟ್ ಇಪ್ಪತ್ತೈದರ ಒಳಗಡೆ ಆಪ್ಷನ್ಸ್ಗಳನ್ನು ಡಿಲೀಟ್ ಮಾಡಿಕೊಳ್ಳಲು, ರೀ ಆರ್ಡರ್ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ಪ್ರತಿಯೊಬ್ಬ ಸೆಕೆಂಡ್ ಚಾಯ್ಸ್ ಮಾಡಿರುವಂಥ, ಚಾಯ್ಸ್ ತ್ರೀ ಮಾಡಿರುವಂಥ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಲಾಗಿನ್ ಮಾಡಿ ಕಂಪಲ್ಸರಿಯಾಗಿ ನೀವು ಡಿಕ್ಲೇರೇಷನ್ ಕೊಟ್ಟರೆ ಮಾತ್ರ ಸೆಕೆಂಡ್ ರೌಂಡಿಗೆ ಕನ್ಸಿಡರ್ ಆಗ್ತಾರೆ, ಇಲ್ಲದಿದ್ದರೆ ಕನ್ಸಿಡರ್ ಆಗೋದಿಲ್ಲ. ಡಿಕ್ಲೇರೇಷನ್ ಕೊಟ್ಟು ನಿಮ್ಗೆ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದ್ರೆ ಚೇಂಜಸ್ ಮಾಡ್ಕೋಬೇಕು, ಇಲ್ಲದಿದ್ದರೆ ನೀವು ಚೇಂಜಸ್ ಮಾಡ್ಕೊಳ್ಳೋದೇ ಇದ್ದರೆ ನೀವು ಪ್ರಿಂಟ್ಔಟ್ ತೆಗೆದುಕೊಳ್ಬೇಕು. ಅದರಲ್ಲಿ ಸೆಕೆಂಡ್ ರೌಂಡ್ ಪ್ರಿಂಟ್ಔಟ್ ಅಂತ ಬಂದಿರುತ್ತೆ. ಅಥವಾ ನೀವು ಪ್ರೆಸೆಂಟ್ ಒಟ್ಟಿನಲ್ಲಿ ಲಾಗಿನ್ ಮಾಡಿ ಡಿಕ್ಲೇರೇಷನ್ ಕೊಟ್ಟು ಪ್ರಿಂಟ್ಔಟ್ ತೆಗೆದುಕೊಂಡ್ರೆ ಸೆಕೆಂಡ್ ರೌಂಡಿಗೆ ಕನ್ಸಿಡರ್ ಆಗ್ತಾರೆ, ಇಲ್ಲದಿದ್ದರೆ ಕನ್ಸಿಡರ್ ಆಗೋದಿಲ್ಲ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ. ಓಕೆ, ಒಟ್ಟಿನಲ್ಲಿ ಆಗಸ್ಟ್ ಇಪ್ಪತ್ತೈದರ ಒಳಗಡೆ ಆಪ್ಷನ್ಸ್ಗಳನ್ನು ಡಿಲೀಟ್ ಮಾಡಿಕೊಳ್ಳಲು, ರೀ ಆರ್ಡರ್ ಮಾಡಿಕೊಳ್ಳಲು ಅವಕಾಶ ಇದೆ. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಸೀಟು ಹಂಚಿಕೆಯ ತಾತ್ಕಾಲಿಕ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಆಯುರ್ವೇದ ಕೋರ್ಸ್ಗಳ ಸೀಟ್ ಮ್ಯಾಟ್ರಿಕ್ಸ್ ಕೂಡ ಪ್ರಕಟಿಸಿದ್ದು, ಈ ಕೋರ್ಸ್ಗಳ ಮಾತ್ರ ಇಚ್ಛೆ ಆಯ್ಕೆಗಳನ್ನು ದಾಖಲು ಮಾಡಲು ಅವಕಾಶ ನೀಡಲಾಗಿದೆ. ವಿದ್ಯಾರ್ಥಿಗಳು ಗಮನಿಸಬೇಕು, ಚಾಯ್ಸ್ ಟು ವಿದ್ಯಾರ್ಥಿಗಳಿಗೆ ಕೂಡ ಹಾಗೂ ಚಾಯ್ಸ್ ತ್ರೀ ವಿದ್ಯಾರ್ಥಿಗಳಿಗೆ ಕೂಡ ಈಗ ಬಿ ಎಂ ಎಸ್ ನೀವು ಅರ್ಹತೆ ಪಡೆದಿದ್ರೆ ನೀವು ಬಿ ಎಂ ಎಸ್ ಹೊಸದಾಗಿ ಕಾಲೇಜುಗಳು ಎಂಟರ್ ಮಾಡಲು ಅವಕಾಶ ಇರುತ್ತೆ. ಉಳಿದಂತೆ ಯಾವುದೇ ಕಾಲೇಜುಗಳು ಎಂಟರ್ ಮಾಡಲು ಅವಕಾಶ ಇರೋದಿಲ್ಲ. ಆದರೆ ಬಿ ಎಂ ಎಸ್ ಕಾಲೇಜುಗಳಿಗೆ ಎಂಟರ್ ಮಾಡಲು ಅವಕಾಶ ಇರುತ್ತೆ. ಯಾಕಂದರೆ ಫಸ್ಟ್ ರೌಂಡಲ್ಲಿ ಇದು ಬಿಟ್ಟಿದ್ದಿಲ್ಲ, ಆದ ಕಾರಣಕ್ಕಾಗಿ ಸೆಕೆಂಡ್ ರೌಂಡಲ್ಲಿ ಆ್ಯಡ್ ಮಾಡಿದ್ದು. ಆದ ಕಾರಣಕ್ಕಾಗಿ ಆಯುರ್ವೇದ ಕೋರ್ಸ್ಗಳ ಸೀಟ್ ಮ್ಯಾಟ್ರಿಕ್ಸ್ ಕೂಡ ಆಲ್ರೆಡಿ ಪ್ರಕಟಣೆ ಮಾಡಿದರೆ ಅದರ ಬಗ್ಗೆ ಕೂಡ ನೀವು ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡಿಕೊಂಡು ಈ ಕೋರ್ಸ್ಗೆ ಮಾತ್ರ ಇಚ್ಛೆ ಆಯ್ಕೆಗಳನ್ನು ದಾಖಲು ಮಾಡಲು ಅವಕಾಶ ನೀಡಲಾಗಿದೆ. ಓಕೆ, ಸೆಕೆಂಡ್ ರೌಂಡಲ್ಲಿ ಇವೆಲ್ಲ ಕೋರ್ಸ್ಗಳಿಗೆ ಆಪ್ಷನ್ಸ್ಗಳನ್ನು ಎಂಟರ್ ಮಾಡ್ಬೋದು.
ಇಲ್ಲಿ ನೋಡಿ, ಮೊದಲ ಸುತ್ತಿನಲ್ಲಿ ಚಾಯ್ಸ್ ಒಂದು ಆಯ್ಕೆ ಮಾಡಿಕೊಂಡು ಪ್ರವೇಶ ಪಡೆದವರನ್ನು ಹೊರತುಪಡಿಸಿ ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಟಿ ಆಗಿರಲಿ, ನೀಟ್ ಆಗಿರಲಿ, ಅದರಲ್ಲಿ ಚಾಯ್ಸ್ ಒಂದು ಕ್ಲಿಕ್ ಮಾಡಿ ಎಲ್ಲ ಪೇಮೆಂಟ್ ಕೂಡ ಮಾಡಿ ಅಡ್ಮಿಷನ್ ಪಡೆದುಕೊಂಡಿದ್ದಾರೆ, ಅವರಿಗೂ ಬಿಟ್ಟು ಉಳಿದಂತೆ ಚಾಯ್ಸ್ ಟೂ ಹಾಗೂ ಚಾಯ್ಸ್ ತ್ರೀ ಮಾಡಿದವರಿಗೂ ಆಯುರ್ವೇದ ಕೋರ್ಸ್ಗಳ ಪ್ರವೇಶಕ್ಕೆ ಇಚ್ಛೆ ಆಯ್ಕೆಗಳನ್ನು ದಾಖಲಿಸುವ ಅವಕಾಶ ಇರುತ್ತದೆ ಅಂತ ಕೊಟ್ಟಿದ್ದಾರೆ. ಚಾಯ್ಸ್ ಟೂ ಆಯ್ಕೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಹಾಗೂ ಚಾಯ್ಸ್ ತ್ರೀ ಆಯ್ಕೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಬಿ ಎಂ ಎಸ್ ಕಾಲೇಜುಗಳನ್ನು ಎಂಟರ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಓಕೆ, ಆದಷ್ಟು ಬೇಗನೆ ವಿದ್ಯಾರ್ಥಿಗಳು ಈ ಒಂದು ಚಾಯ್ಸಸ್ಗಳ ಬಗ್ಗೆ, ಅಂದರೆ ಈ ಒಂದು ಆಪ್ಷನ್ ಎಂಟ್ರಿ ಬಗ್ಗೆ ಗಮನವಹಿಸಿ ಈ ಒಂದು ದಿನಾಂಕದ ಒಳಗಡೆ ಚೇಂಜಸ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕಟಣೆ ಬಿಟ್ಟಾಗ ಕೂಡ ನಿಮಗೆ ತಿಳಿಸ್ತೇನೆ, ಅಂದರೆ ಯಾವ ಯಾವ ಡೇಟಿಗೆ. ಒಟ್ಟಿನಲ್ಲಿ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮತ್ತೆ ಇನ್ನಿತರ ಏನಾದರೂ ಕೆ ಇಂದ ಅಪ್ಡೇಟ್ ಬಂದರೆ ತಿಳಿಸ್ತೇನೆ. ಧನ್ಯವಾದಗಳು.